ಗಿಡ ನೆಟ್ಟು ಪರಿಸರ ಉಳಿಸಿ: ಎಚ್ ಪ್ರಶಾಂತ್. ಪ್ರತಿಯೊಬ್ಬರು ಸಸಿಗಳನ್ನು ನೆಡಬೇಕು, ಮರ ಗಿಡಗಳನ್ನು ಬೆಳೆಸಬೇಕು ಎಂದು ಪುರಸಭಾ ಮುಖ್ಯಾಧಿಕಾರಿ ಎಚ್ ಪ್ರಶಾಂತ್ ರವರು ಹೇಳಿದರು. ಅವರು ಇಂದು ತರೀಕೆರೆ ಪುರಸಭೆಯ ಘನತ್ಯಾಜ್ಯ ವಿಲೇವಾರಿ ಘಟಕದ ಆವರಣದಲ್ಲಿ ಅರಣ್ಯ ಇಲಾಖೆಯವರ ಸಹಯೋಗದೊಂದಿಗೆ ವಿವಿಧ ರೀತಿಯ ಹಣ್ಣುಗಳ, ಫಲಪುಷ್ಪಗಳ ಹಾಗೂ ವಿವಿಧ ಜಾತಿಯ ಸಸಿಗಳನ್ನು ನೆಟ್ಟು ಮಾತನಾಡಿದರು. ಪರಿಸರದ ಉಳಿವಿಗಾಗಿ ಗಿಡ ಮರಗಳನ್ನು ಬೆಳೆಸಬೇಕು. ಮುಂದಿನ ಪೀಳಿಗೆಗೆ ಹವಾಮಾನ ವ್ಯತಿರಿಕ್ತವಾಗದಂತೆ ಸಮತೋಲನ ಪರಿಸರ ಕಾಪಾಡುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ಪರಿಸರ ಅಭಿಯಂತರರಾದ ತಾಹೆರಾ ತಸ್ನೀಂ ಮಾತನಾಡಿ, ನಾವೇ ಘನ ತ್ಯಾಜ್ಯದಿಂದ ತಯಾರಿಸಿದ ಗೊಬ್ಬರವನ್ನು ಹಾಕಿ ಸಸಿಗಳನ್ನು ಬೆಳೆಸುತ್ತೇವೆ ಎಂದು ಹೇಳಿದರು. ಘನತ್ಯಾಜ್ಯ ವಿಲೇವಾರಿ ಘಟಕ ಆಶಿಕ್ ಅಸೆಸರ, ರಿಸೈಕ್ಲಿಂಗ್ ಡೈರೆಕ್ಟರ್ ಅವರು ಮತ್ತು ಹಿರಿಯ ಆರೋಗ್ಯ ನಿರೀಕ್ಷಕರಾದ ಮಹೇಶ್ ಮತ್ತು ಮೇಸ್ತ್ರಿ ಪ್ರಕಾಶ್, ಪೌರಕಾರ್ಮಿಕರು ಉಪಸ್ಥಿತರಿದ್ದರು. ಪ್ರದೀಪ್ HE, NKS TV4 news, Tarikere.